ಮಾರ್ನಿಂಗ್ ಎಲ್ಲರಿಗೂ ಶುಭೋದಯ. ಸೊ ಇವತ್ತಿನ ಪ್ರಾರಂಭ ಮೂರನೇ ದಿನ ತಿರು ತಿರುಪತಿನಲ್ಲಿದ್ದೀವಿ. ಈಗ ಈಗ ತಿರುಮಲಗೆ ಹೋಗಬೇಕು. ತಿರುಮಲಗೆ ಹೋಗೋಕ್ಕಿಂತ ಮುಂಚೆ ನಮ್ಗೆ ಹತ್ತು ಗಂಟೆಗೆ ಬಂದು ತಾಯಿ ದರ್ಶನ ಇದೆ. ತಾಯಿ ದರ್ಶನ ಮುಗಿಸ್ಕೊಂಡು ನಾವು ಮೇಲ್ಗಡೆಗೆ ಹೋಗ್ತೀವಿ. ಹತ್ತು ಗಂಟೆಗೆ ದರ್ಶನ ಇದೆ. ಪದ್ಮಾವತಿ ದೇವಸ್ಥಾನಕ್ಕೆ ದರ್ಶನ ಮುಗಿಸ್ಕೊಂಡು ಅದಾದ ನಂತರ ಇಲ್ಲೇ ಟಿಫನ್ ಮುಗಿಸ್ಕೊಂಡು ಆಮೇಲೆ ಎರಡು ಗಂಟೆಗೆ ಮೇಲ್ಗಡೆ ತಿರುಪತಿ ದರ್ಶನ ಇದೆ. ಎರಡು ಗಂಟೆ ತಿರುಪತಿ ದರ್ಶನಕ್ಕೆ ನಾವು ಮೇಲ್ಗಡೆಗೆ ಹೋಗ್ತೀವಿ. ರೂಮ್ನ ವೇಕೆಂಟ್ ಮಾಡ್ತಾಯಿದ್ದೀವಿ. ರೂಮ್ ಭಾಳ ಚೆನ್ನಾಗಿದೆ. ನಾವು ಇದೆಲ್ಲ ಜಾಸ್ತಿ ಕ್ಲೀನ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ನಮ್ಮದೊಂದು ಲ್ಯಾಪ್ಟಾಪ್ ಮಾಮೂಲಿ ಕೆಲಸ ನಡೀತಾ ಇದೆ. ಇನ್ನೊಂದು ಆಗೋಯ್ತು, ಒಂದೇ ಒಂದು ಡೌನ್ಲೋಡ್ಗೆ ಹಾಕಿದೆ. ವಿತ್ ವೈಫೈ ಇದೆ, ಎ ಸಿ ಆ್ಯಂಡ್ ಫ್ಯಾನ್ ಎಲ್ಲ ನೀಟ್ ಆ್ಯಂಡ್ ಕ್ಲೀನಾಗಿದೆ, ಏನು ತೊಂದರೆ ಇಲ್ಲ. ಈಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಫಸ್ಟು ಪದ್ಮಾವತಿ ತಾಯಿ ಟೆಂಪಲ್ ದೇವಸ್ಥಾನ ನೋಡಿಕೊಂಡು ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಟಿಫನ್ ಮಾಡಿಕೊಂಡು ನಾವು ಹೊರಡ್ತೀವಿ. ಓಕೆ, ನೆನ್ನೆ ಎಲ್ಲ ಓಡಾಡಿದ್ದು ಸುತ್ತಾಡಿದ್ದು ಅಕ್ಕಪಕ್ಕ ಇಸ್ಕಾನ್ ಟೆಂಪಲ್ಲು ಎಲ್ಲ ನೋಡಿದ್ದಾಯಿತು. ಹೊಟ್ಟೆ ತುಂಬ ಊಟ ಮಾಡಿದ್ದಾಯಿತು. ನೆನ್ನೆ ಟಿಕೆಟ್ ಎಲ್ಲ ತೊಗೊಂಡಿದ್ದಾಯಿತು. ಎರಡು ಗಂಟೆಗೆ ಇರೋದು ಟಿಕೆಟು. ಮುನ್ನೂರ ಮೂವತ್ತೊಂದು ಪಾಯಿಂಟ್ ಐದು ಕಿಲೋಮೀಟ್ರ್ ಇದೆ ಈಗ ನೆನ್ನೆ ಗಂಟೆ ಓಡಾಡಿರೋದು. ಇವತ್ತು ನೋಡೋಣ ಏನೇನಾಗುತ್ತೆ, ಎಷ್ಟು ಕಿಲೋಮೀಟ್ರ್ ಓಡಾಡ್ತೀವಿ, ಏನು ಎತ್ತ ಅಂತ ಎಲ್ಲ ಅಪ್ಡೇಟ್ಸ್ ಆಮೇಲೆ ಕೊಡ್ತೀನಿ. ಸ್ಟಾರ್ಟ್ ಮಾಡೋಣ. ಇವಾಗಲೇ ಟ್ರಾಫಿಕ್ ಜಾಸ್ತಿ ಐತೆ ಬೆಳಗ್ಗೆನೆ. ತಿರ್ಗಾ ಅದೇ ಓ ಟಿ ಸಿಗೆ ಬೆಳಗ್ಗೆ ಟಿಫನ್ಗೆ ಅಲ್ಲಿಗೆ ಬಂದಿದ್ದೀವಿ. ಭಾಳ ಚೆನ್ನಾಗಿದೆ. ಸೊ ಅಲ್ಲಿಗೆ ಬರ್ತಾ ಇದ್ದೀವಿ. ಭಾಳ ಬ್ಯೂಟಿಫುಲ್ ಆಗಿದೆ. Same O T C. ಈಗ ತಿರ್ಗಾ ಎಂಟ್ರೆನ್ಸು ಅದ್ಯಾವುದೋ ಇಲ್ಲಿ ಅದು ಸಣ್ಣ ಸಣ್ಣದು. ಈಗ ಪೊಂಗಲ್ ತರಿಸ್ಕೊಂಡೆ, ಬ್ಯೂಟಿಫುಲ್ ಪೊಂಗಲ್. ಇದು ನೋಡ್ರಿ, ಇದೇ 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 ಫೇ ಫೇಮಸ್ ಅಂತ ಇಲ್ಲಿ. ಒಳ್ಳೆ ಮೀನಲ್ಲಿ ತೀರಾಡ್ದಂಗೆ ತೀರಾಡ್ತೈತೆ. ಚಿಕ್ಕ ಚಿಕ್ಕ ಇಡ್ಲಿಗಳು, ಅದನ್ನು ಸಾಂಬಾರೆಲ್ಲ ಹಾಕಿ ಕೊಟ್ಬಿಟ್ಟವ್ರೆ. ನಾನು ಓ ಹ್ಞೂ ನಾನು ಪೊಂಗಲ್ ತರಿಸ್ಕೊಂಡಿದ್ದೀನಿ, ಬ್ಯೂಟಿಫುಲ್ ವಿತ್ ಚಟ್ನಿ. ನಾನು ಸ್ವಲ್ಪ ಚಟ್ನಿ ಮೇಯೋದು ಜಾಸ್ತಿ, ಚಟ್ನಿ ತೊಗೊಂಡಿದ್ದೀನಿ. ಓಕೆ, ಆಮೇಲೆ ನಿನ್ನೆದು ಕೊಡು, ನಿನ್ನೆದು ಬ್ಯೂಟಿಫುಲ್ ಪನ್ನೀರ್ ಬಟರ್ ಮಸಾಲ ಇತ್ತು, ಪಾರ್ಸಲ್ ಮಾಡಿಸ್ಕೊಂಡಿದ್ದೆ, ಹಂಗೆ ತೊಗೊಬಂದ್ಬಿಟ್ಟೆ, ವೇಸ್ಟ್ ಆಗಬಾರ್ದು, ಇವಾಗ ತಿನ್ನೋದು. ಓಕೆ ಸರಿ, ಶುರು ಮಾಡೋಣ ಈಗ. ಅದು ಎಲ್ಲ ಆಗೋದ್ಮೇಲೆ ಹೇಳ್ತೀನಿ. ಬ್ಯೂಟಿಫುಲ್ ವಿತ್ ಘೀ. ಹಾಂ, ಶುರು ಮಾಡಿ ಶುರು ಮಾಡಿ ತಗೊಳ್ಳಿ, ತಿನ್ನಿ. ಏನದು ತೇಲಾಡ್ತಾ ಐತೆ ಹಂಗೇನೆ, ಯಾವುದೋ ಮಸಾಲೆ ಪುರಿ ತಿಂದಂಗೆ ತಿಂತಾರಪ್ಪ. ಬ್ಯೂಟಿಫುಲ್ ಅಂತೆ. ಹಾಂ, ಹಂಗೆ ಕತೆ ತಿನ್ನಿ. ನಾನು ಪೊಂಗಲು ಚಟ್ನಿ ಸಾಂಬಾರು, ಸಾಂಬಾರು ಸೂಪರ್. ಹಂಗೆ ಬೇಕಾದ್ರೆ ಬಕೆಟಲ್ಲಿ ಕುಡಿಬೋದು. ನನ್ನ ದೊಡ್ಡ ಮಗ ಬಂದು ಮಸಾಲೆ ದೋಸೆ ಚಟ್ನಿ ಆ್ಯಂಡ್ ಸಾಂಬಾರು, ಅವನು ಚಿಕ್ಕವನು ಅದನ್ನೇ ತಗೊಂಡವನೇ. ಈಗ ಇನ್ನೊಂದು ಪ್ಲೇಟು ಅದೇನೋ ಗೊತ್ತಿಲ್ಲ, ಇದು ಏನ್ರಿ ಹೆಸರು ಇದ್ದು?
Baby baby idli
ಹಾಂ, ಬೇಬಿ ಹಾಂ ಬೇಬಿ ಇಡ್ಲಿ ಅಂತ.
idli.
ನೀವು ಕೈ ಎತ್ತಿ ಬೇಬಿ ಇಡ್ಲಿ ಅಂತ.
ಇದು ವಡೆ ತಗೊಳ್ಳೋದು ಮರ್ತೋಗಿದೆ, ನೆನ್ನೆ ಕಾಫಿ ಕುಡಿಯೋದು ಮರ್ತೋಗಿದೆ. ಇವಾಗ ವಡೆ ತರಿಸ್ಕೊಂಡೆ, ಎರಡು ಕಾ ಎರಡು ತರಿಸಿದ್ದೀನಿ ಎಕ್ಸ್ಟ್ರಾ. ಒಂದು ಖಾಲಿ ಆಯಿತು, ಇನ್ನೊಂದು ಉಳ್ಕೊಂಡೈತೆ. ಸೊ ವಡೆನೂ ಇನ್ನೊಂದು ತರಿಸ್ಕೊಂಡೆ, ವಡೆ ಮಿಸ್ ಆಗೋಗಿತ್ತು. ಇನ್ನೊಂದು ಪ್ಲೇಟು ಅದ್ಯಾವುದೋ ಇದು ಏನದು baby baby idli beautiful with ಒಂದು ಬಕೆಟ್ ಸಾರು. ನೆಮ್ಮದಿಯಾಗೆ ಟಿಫನ್ನು ಮಾಡ್ದು. ಪೊಂಗಲ್ ಎಂಬತ್ತು ರೂಪಾಯಿ, ಅದೇನೋ ಬಟನ್ ಇಡ್ಲಿ ಒಂದಕ್ಕೆ ನೂರು ರೂಪಾಯಿ ಅದು. ಪರವಾಗಿಲ್ಲ, ಚೆನ್ನಾಗಿತ್ತು ಅದು. ಮಸಾಲೆ ದೋಸೆ ಎಂಬತ್ತು, ತಿರ್ಗಾ ಕಿನ್ಲಿ ಪ್ಲಸ್ ಬಾಟ್ಲು ನೀರಿಂದದು ವಡ ಬರೀ ಮೂವತ್ತು ರೂಪಾಯಿ. ಸೊ ನಾಲ್ಕು ವಡ ತರಿಸ್ಕೊಂಡಿದ್ದು. ಕಾಫಿ ನಲ್ವತ್ತು ರೂಪಾಯಿ, ಮಸ್ತಿತ್ತು. ಅದನ್ನು ಕುಡ್ದು ಖಾಲಿ ಮಾಡಿದ್ದೀನಿ. ಆಮೇಲೆ ಬೂಸ್ಟು ನನ್ನ ಮಕ್ಕಳು ತರಿಸ್ಕೊಂಡ್ರು, ಬಾದಾಮ್ ಮಿಲ್ಕೆಲ್ಲ beautiful. Each hundred and seven rupees ಆಯಿತು. ನಾಲ್ಕು ಜನ ಅಂತ ಅಂದರೆ ಫೋರ್ ಟು ಝ ಏಯ್ಟ್. ಬೆಳಗ್ಗೆ ಒಬ್ಬರಿಗೆ ಇನ್ನೂರು ರೂಪಾಯಿ ಬೀಳ್ತು ಟಿಫನ್ಗೆ. ಇನ್ನು ಕಾ ಇವರು Boost is the secret of my energy, ಅವ್ನು ಕುಡ್ದಾಯ್ತು. ಇವರು ಏನಾದರೂ ನಿಮ್ಮದು ಹಾರ್ಲಿಕ್ಸ್ is the ಆ
ಇಲ್ಲ ಇಲ್ಲ, ಇದು ಬಾದಾಮ್.
ಬಾದಾಮ್, ಇವರು ತಾಕತ್ ಮ್ಯಾನ್ ಇವರು, ಅದಕ್ಕೆ ಬಾದಾಮ್ ಕುಡಿತಾವ್ರೆ. ಇವರು ಕಾಫಿ ಕುಡಿತಾವ್ರೆ, ಕುಡಿ ಹಿಂಗೆ. ಈ ಜಾಗದಲ್ಲಿ ನಾವು ಟಿಫನ್ ಮಾಡಿದ್ದು ಭಾಳ ಚೆನ್ನಾಗಿದೆ. ಆಚೆ ಕಡೆ ಸರ್ವೀಸು ಎಲ್ಲರೂ ಅದೇ ತಿಂತಾರೆ, ಅದೇನೋ ಬಟನ್ ಇಡ್ಲಿ ಅಂತ ಭಾಳ ಚೆನ್ನಾಗಿದೆ ಪ್ರತಿಯೊಬ್ಬರೂ. ಈಗ ತಾನೇ ಮುಗಿಸ್ಕೊಂಡು ಟಿಫನ್ನು, ಈಗ ಇಲ್ಲಿಂದ ಹೊರಡ್ತೀವಿ ಪದ್ಮಾವತಿ ದೇವಸ್ಥಾನ ಕಡೆ. ಓಕೆ, ಆ ಓ ಟಿ ಸಿ ಹೋಸ್ಪ ಹೋಟ್ಲಿಂದ ಊಟ ಟಿಫನ್ ಮಾಡಿಕೊಂಡು ಸ್ಟ್ರೈಟ್ ಅದೇ ರೈಟ್ ಸೈಡಲ್ಲಿ ಹೋದರೆ ನಿಮ್ಗೊಂದು ಗೆಸ್ಟ್ ಲೈನ್ ಹೋಟ್ಲ್ ಅಂತ ಬರುತ್ತೆ, ಅಲ್ಲಿಂದ ರೈಟ್ ಸೈಡ್ಗೆ ಹೋಗಬೇಕು. Eight point four kilometres Padma Padmavathi temple ಅಲ್ವೇನ್ರಿ? ಹ್ಞೂ, ಸಿಂಪಲ್, ಸ್ಟ್ರೈಟು ರೈಟು ಬೈಪಾಸ್ ಬರುತ್ತೆ, ಬೈಪಾಸಿಂದ ಹೋಯ್ತಾ ಇರೋದೆ. ಈಗ ನಾವು ಪದ್ಮಾವತಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಏಯ್ಟ್ ಪಾಯಿಂಟ್ ಫೋರ್ ಕಿಲೋಮೀಟರ್ಸ್ ಇಲ್ಲಿಂದ ಐತೆ. ಅಲ್ಲಿ ದರ್ಶನ ಮಾಡಿಕೊಂಡು ಡೈರೆಕ್ಟಾಗಿ ತಿರುಮಲಾಗ ಹೊರಡೋದು. ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ನಿಮಗೆ ಬೈಪಾಸ್ ರೋಡ್ ಸಿಗುತ್ತೆ. ಸ್ಟ್ರೈಟ್ ಒಂದೇ ರೋಡು ಆ ಕಡೆಯಿಂದ ಓ ಟಿ ಸಿ ಹೋಟ್ಲಿಂದ ಈ ಕಡೆಗೆ ಬಂದರೆ ಸ್ವಲ್ಪ ರೈಟ್ ತೊಗೊಂಡು ಆ ಕಡೆ ಸೈಡು ಒಂದು ಬೈಪಾಸ್ ರೋಡ್ ಬರುತ್ತೆ ನೋಡಿ. ಅಲ್ಲಿ ಮೇನ್ ರೋಡ್, ಇಲ್ಲಿ ಬಸ್ ಹೋಯ್ತೈತಲ್ಲ ಅದೇ ಥರನೇ. ಇಲ್ಲಿ ಇವಾಗ ರೈಟ್ ತೊಗೊಂಡು ಇಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರ ಪ್ರತಿಮೆ ಇದೆ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅಂತ ಹೇಳ್ತೀವಿ ನಾವು, ಅವ್ರದ್ದು ಪ್ರತಿಮೆ ಇದೆ. ಆ ಪ್ರತಿಮೆಯಿಂದ ಸ್ವಲ್ಪ ಮುಂದೆ ಹೋಗಿ ತಿರ್ಗಾ ಲೆಫ್ಟ್ ತಗೊಳ್ಳಿ, ಅಲ್ಲಿ ರೈಲ್ವೆ ಬ್ರಿಡ್ಜ್ ಬರುತ್ತೆ. ಅಂದರೆ ರೈಲ್ವೆ ಬ್ರಿಡ್ಜ್ ಅನ್ನೋದಕ್ಕಿಂತ ನಿಮಗೆ ರೈಲ್ವೆ ಗೇಟು ಹಿಡ್ಕೊಳ್ಳಿ. ಈ ಗೇಟಿಂದ ಹೋಗಿ ಅದನ್ನು ಮಾತಾಡ್ಬಿಟ್ಟು ಹೇಳೋದು ಬೇರೆ. ರೈಲ್ವೆ ಬ್ರಿಡ್ಜ್ ಗೇಟ್ ಬರುತ್ತೆ. ಈ ಗೇಟ್ ದಾಟ್ಕೊಂಡು ತಿರ್ಗಾ ಲೆಫ್ಟಿಗೆ ಹೋದರೆ ಒಂದೇ ರೋಡ್ ಹೋಗ್ಬೇಕು. ಹನ್ನೊಂದು ನಿಮಿಷಕ್ಕೆಲ್ಲ ನಿಮಗೆ ಆ ಜಾಗದಲ್ಲಿ ಇರ್ತೀರ ನೀವು. ಹೆಚ್ಚು ಕಡಿಮೆ ಐದೂವರೆ ಐದು ಕಿಲೋಮೀಟ್ರ್ ಇದೆ.
ಯಾರು ಕೊಂಡೋಗ್ತೀರ ನಾವೆಂತ ಸ್ಟ್ರೈಟ್. ದೇವಸ್ಥಾನ ಊರು ಒಳಗಡೆನೇ ಇದೆ. ಸ್ವಲ್ಪ ಬರೀ ಒಂದು ನಾಲ್ಕು ನಿಮಿಷ ತೋರಿಸ್ತಾ ಇದೆ. ಊರು ಒಳಗಡೆನೇ ಇದೆ. ಇಲ್ಲೇ ರೈಟ್ ಸೈಡಲ್ಲಿರೋದು ದೇವಸ್ಥಾನ. ಪಾರ್ಕಿಂಗ್ ಪಕ್ಕದಲ್ಲೇ ನೋಡಬೇಕು. ಪಾರ್ಕಿಂಗು ಈ ಕಡೆನೇ, ಈ ಕಡೆಗೆ ಹೋಗ್ಬೇಕು. ಏಕ್ ಸಿಕ್ಕೋ ಐತೆ ಇಲ್ಲಿ ಗಾಡಿಗಳು. ಪಾರ್ಕಿಂಗ್ ನೋಡ್ಕೊಂಡು ಹಾಕೋಬೇಕು ಇಲ್ಲೇನೆ. ಮುಂದ್ಗಡೆನೇ ಇರೋ ದೇವಸ್ಥಾನ. ಇಲ್ಲೊಂದು ಜಾಗ ಐತೆ, ಇಲ್ಲೊಂದು ಜಾಗ ಐತೆ, ಅಲ್ಲೂ ಜಾಗ ಐತೆ ನೋಡಿ. ಇಲ್ಲೇ ದೇವಸ್ಥಾನ ಇರೋದು ನೋಡಿ. ಇವಾಗ ನಾವು ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಲೈನಲ್ಲಿ ಹೋಗ್ತಾವ್ರು ನೋಡಿ ಅಮ್ಮ ಮಕ್ಕಳು. ಹಂಗೆ ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲೇ ಇರೋದು. ಪಾರ್ಕ್ ಮಾಡಿದ್ದೀನಿ car. Seventy rupees car parking, ಅದೊಂದು ಲೆಕ್ಕ ಹಾಕೊಳ್ಳಿ. Seventy rupees car parking. Continuous ಆಗಿ ಇಲ್ಲಿಂದ ಅಲ್ಲಿ ಗಂಟನೂ ಐತೆ. ಮುಂದ್ಗಡೆನೇ ಇದೆ ದೇವಸ್ಥಾನ. ಇಲ್ಲಿಂದ ಹೋಗ್ತಾ ಇರಬೇಕು. ಇದೆಲ್ಲ ದೇವಸ್ಥಾನದ ಪಕ್ಕದಲ್ಲಿ ಇರುವಂಥ ಅಂಗಡಿಗಳು. ಹೆಚ್ಚು ಕಡಿಮೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನೋಡಿ ದೇವಸ್ಥಾನ. ಇಲ್ಲಿ ಅಂಗಡಿಗಳು. Padmavathi temple gate number two ಅಂತ ಇದೆ. ಮೋಸ್ಟ್ಲಿ ನಮಗೆ ಇಲ್ಲಿಂದಾನೇ ಎಂಟ್ರೆನ್ಸ್ ಇರಬೇಕು. ಒಳಗಡೆ ನಮಗೆ ಇದು ಮೊಬೈಲ್ಗಳು ಅಲೌ ಇರ ಇರಲ್ಲ ಇಲ್ಲಿ ಪಕ್ಕ ಎಲ್ಲ ನೋಡಿ. ಶ್ರೀ ಪದ್ಮಾವತಿ ಅಮ್ಮವಾರಿ ಏನೋ ಉದ್ಯಾನವನಂ ತಿರುಚನೂರು ಅಂತ ಐತೆ. ಓ, ಉದ್ಯಾನವನ ಅಂತ ಅಂದರೆ ಪಾರ್ಕು, ಪಾರ್ಕ್ ಇದು. ಓಕೆ, ಇದು ಫುಲ್ಲು ಇದು ಇದು ದೇವಸ್ಥಾನ ಎಂಟ್ರೆನ್ಸು. ಒಳಗಡೆ ಹೋದ್ಮೇಲೆ ಮೋಸ್ಟ್ಲಿ ಟೆಂಪಲ್ಗೆ ನಾವು ಹೇಳ್ತಾ ಇದ್ದೀವಲ್ಲ, ಮೊಬೈಲ್ ಡೌಟು, ಆದರೂ ತೊಗೊಂಡು ಹೋಗೋಣ. ಓಕೆ, ಬರ್ರಿ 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 ಬರ್ರಿ. ಎಂಟ್ರೆನ್ಸು ಸರ್, ಎಂಟ್ರೆನ್ಸ್ ఎక్కడుంది సార్? గేట్ ನಂಬರ್ ತ್ರೀನಾ? ಗೇಟ್ ನಂಬರ್ ತ್ರೀ ఎక్కడికి వస్తుంది సార్? Gate number three అవునా? ఏ ఓ ಕೇಳ್ಕೊಂಬರ సార్. గేట్ ನಂಬರ್ త్రీ ఎక్కడికి వస్తుంది?
ముందు అదే.
అక్కడ పోవాలా? Thank you, okay, thank you. ಆಟೋದವ್ರು ಹೇಳಿದ್ರು, thank you. ಹಾಂ, ಇದು ಗೇಟ್ ನಂಬರ್ ತ್ರೀಗೆ ಹೋಗ್ಬೇಕು. ಇಲ್ಲಿ ಗೇಟ್ ನಂಬರ್ ಟೂ ಇಂದ ಸ್ವಲ್ಪ ಮುಂದಕ್ಕೆ ಹೋಗ್ಬೇಕು. ಹೋಗ್ತಾ ಇದ್ದೀನಿ. ಇದೆಲ್ಲ ಅಕ್ಕಪಕ್ಕ ಎಲ್ಲ ಹೋಟ್ಲುಗಳು ಎಲ್ಲ ಇದೆ. ಆಮೇಲೆ ಬೇಕಾದ್ರೆ ಬಂದು ಇದು ಮಾಡ್ಕೊಬೋದು, ನೀವು ಪರ್ಚೇಸ್ ಮಾಡ್ಕೊಬೋದು. ಎರಡು ಗಂಟೆಗೆ ನಮ್ಮದು ತಿರುಪತಿ ದರ್ಶನ ಇರೋವಂಥದ್ದು. ಸೊ ಈಗ ಹತ್ತು ಗಂಟೆಗೆ ಇಲ್ಲಿ ದರ್ಶನ, ಇವಾಗಲೇ ಹತ್ತು ಕಾಲಾಗಿದೆ. ನಮ್ಮ ದರ್ಶನದ ಟೈಮಿಂಗ್ ಆಗಿದೆ. ಸೊ ಹೋಗ್ಬೇಕು. ಇದೇ ದರ್ಶನದ ಈ ಕಡೆ. ನಾವು ಇದ್ರ ಮುಂಚೆನೂ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ನೋಡಿ, ಗೇಟು ಸ್ಪೆಷಲ್ ಎಂಟ್ರಿ ಅಂತ ಒಂದಿದೆ, ಫಿಫ್ಟಿ ರುಪೀಸು. ನಾವು ಬೇ ಹಾಂ ಹಾಂ
ಗಿಡದೆಲ್ಲ ಬಿಡೋದು ಜೊತೆ ಐತೆ ರುದ್ರಾಕ್ಷಿಯ ತೋಸ್ರಿ ಹಿಂದೆ.
ಗಿಡದ ಜೊತೆ ರುದ್ರಾಕ್ಷಿ ಆಯ್ತಾ? ಬನ್ನಿ ನೋಡಿ, ಇಲ್ಲಿ ರುದ್ರಾಕ್ಷಿ ಗಿಡದಲ್ಲಿ ರುದ್ರಾಕ್ಷಿ ಹೆಂಗ್ ಬರುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗತ್ತೆ. ನೋಡಿ, ಇದು ರುದ್ರಾಕ್ಷಿ ನೋಡಿ, ಈ ತರ ಬರುತ್ತೆ, ಈ ತರ ಮರದಲ್ಲಿ ಬರುತ್ತೆ. ಇದು ವಿತ್ ಬುಡ. ಅಮ್ಮ ಬೇಡ, ಅಮ್ಮ ಬೇಡ ಬೇಡ. ನೋಡಿ, ಅದೆಲ್ಲ ಗಿಡದಿಂದ ಬರುವಂಥದ್ದು. Thank you, ಬೇಡ. Gate number three. P ಇದ್ರ ಮುಂಚೆನೂ ನಾವು ಇಲ್ಲಿಗೆ ಬಂದಿದ್ದೀವಿ ರೀ. ಹೋದ್ ಸತಿ ಬಂದು ನೋಡಿ, ಇಲ್ಲಿ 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 ನಿಲ್ಸಿದ್ದು ಕಾರು. ನಾವು ಹೋದ್ ಸತಿ ಬಂದಾಗ ಕಾರ್ ಈ ಕಡೆ ನಿಲ್ಸಿದ್ದು. ಗೇಟ್ ನಂಬರ್ ತ್ರೀಗೆ ಹೋಗಿದ್ದೋ ನಾವು. ಏ ಲೈನ್ ಗೀನ್ ಏನಿಲ್ಲ ನೋಡ. ಹಾಂ, ಇಲ್ಲಿ ಮಾಮೂಲಿ ಇಲ್ಲಿ ಇದು ಎಂಟ್ರೆನ್ಸ್ ಇದು, ಇಲ್ಲಿಂದ ಎಂಟ್ರಿ. ಏ ಸ್ಲಿಪ್ಪರ್ಸು ಈ ಕಡೆ ಗೇಟ್ ನಂಬರ್ ತ್ರೀಗೆ ಇದು ನಮ್ಮದು ಸ್ಪೆಷಲ್ ದರ್ಶನ ಇರೋದು. ಎಷ್ಟೇ ಎಷ್ಟು ರೂಪಾಯಿ ಅಂದರೆ ಟೂ ಹಂಡ್ರೆಡ್ ಒಬ್ರದ್ದು.
ಟೂ ಹಂಡ್ರೆಡ್
ಟೂ ಹಂಡ್ರೆಡ್ ರುಪೀಸ್ದು ಸ್ಪೆಷಲ್ ದರ್ಶನ ಈ ಕಡೆ ಇದೆ ನಮ್ಮದು. ಸ್ಲಿಪ್ಪರ್ಸ್ ಎಲ್ಲಿ ಬಿಡಬೇಕು? ಸ್ಲಿಪ್ ಸ್ಲಿಪ್ಪರ್ಸ್ ಎಲ್ಲಿ ಬಿಡಬೇಕು? ಇಲ್ಲೇ. Thank you. ಇವ್ರು ಹೇಳಿದ್ರು ಇಲ್ಲಿ ಅವರೇನೆ ತೆಲುಗು వాళ్ళ మీరు? ಕನ್ನಡ ತಮಿಳ್. ಏನಕ್ಕೂ ತಮಿಳ್ ವரும் ಫಾಸ್ಟ್ the phase ಆಗೋದಿಲ್ಲ. ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ. ನಾವು ಇಲ್ಲಿಗೆ ಟೂ ಹಂಡ್ರೆಡ್ ರುಪೀಸ್ದು ಇಲ್ಲಿರೋದು ಸ್ಪೆಷಲ್ ದರ್ಶನ. ಇಲ್ಲಿಂದ ನಾವು ಪಿಲಿಗ್ರಿಮ್ಸ್ ಒಳಗಡೆಗೆ ಹೋಗ್ಬೇಕು, ಆಯ್ತಾ? ಏ ಇಲ್ಲೇ ಏನ್ರಿ ಫಿಫ್ಟಿ ರುಪೀಸ್ದು ಟೂ ಹಂಡ್ರೆಡ್ದು ಎರಡು ಒಂದೇ ಐತೆ? ಕೇಳಿ ನೋಡಿ.
ಫಿಫ್ಟಿ ರುಪೀಸ್ ಹಿಂಗ್ ಹೋಗ್ಬೇಕು, ಟೂ ಹಂಡ್ರೆಡ್ ಡೈರೆಕ್ಟ್.
Okay, two hundred
ನಮ್ಮ ಪದ್ಮಾವತಿ ದೇವಸ್ಥಾನದ್ದು ಈ ಗಂಟೆ ಎಲ್ಲ ನೋಡ್ಕೊಂಬಂದು ಸ್ಟ್ರೈಟ್ ಹೋಗ್ಬೇಕು ಪದ್ಮಾವತಿ ದೇವಸ್ಥಾನಕ್ಕೆ. ಆ ಕಡೆಯಿಂದನೂ ಹೋಗ್ಬೋದು, ಈ ಕಡೆ ಪಾರ್ಕ್ ಮಾಡ್ಬಿಟ್ಟು ಹೋಗಿದ್ದು. ನಾನು ಆವಾಗಲೇ ಹೇಳಿದೆ, ಒಳಗಡೆ ಹೋದ್ಮೇಲೆ ಕ್ಯಾಮ್ರಾ ಅಲೌ ಇಲ್ಲ. ದಯವಿಟ್ಟು ಆಧಾರ್ ಕಾರ್ಡ್ದು ಜೆರಾಕ್ಸ್ ತೊಗೊಳ್ಳಿ. ಜೆರಾಕ್ಸ್ ತೊಗೊಂಡ ತೊಗೊಳೋದನ್ನ ಮರಿಬೇಡಿ. ಜೆರಾಕ್ಸ್ ಬೇಕೇ ಬೇಕು, ಮಸ್ಟ್ ಆ್ಯಂಡ್ should xerox. ನೀವು ಫೋನಲ್ಲಿ ಐತೆ, ನಾನು ಇಟ್ಕೊಂಡಿದ್ದೀನಿ, ಏನು ತೊಂದರೆ ಇಲ್ಲ ತೋರಿಸ್ಬಿಡ್ತೀನಿ, ಅದೆಲ್ಲ ಆಗಲ್ಲ. ಒಳಗಡೆ ಹೋದಾಗ ಟೂ ಹಂಡ್ರೆಡ್ ರುಪೀಸು ಮತ್ತು ಫಿಫ್ಟಿ ರುಪೀಸು ಫೈವ್ ಹಂಡ್ರೆಡ್ ರುಪೀಸ್ದು ಟಿಕೆಟ್ ಇದೆ. ನೀವು ಫೈವ್ ಹಂಡ್ರೆಡ್ ರುಪೀಸ್ ತೊಗೊಳೋದಕ್ಕಿಂತ ಬೆಟ್ರು ನಾನು ಹೇಳೋದು two hundred best. Two hundred ಈಸಿಯಾಗಿ ಒಳಗಡೆ ಕೊಂಟೋಗ್ಬಿಡ್ಬೋದು. ಫಿಫ್ಟಿ ಆದರೆ ಸುತ್ಕೊಂಡು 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 ಹೋಗ್ಬೇಕಾಯ್ತದೆ. ಹೆಚ್ಚು ಕಡಿಮೆ ಟೂ ಅವರ್ಸ್ ಮೇಲೆ ಟೈಮ್ ತೊಗೊಳುತ್ತೆ. ಆಮೇಲೆ ಫ್ರೀ ಟಿಕೆಟು ಅಷ್ಟೇ, ಇನ್ನೂ ಜಾ ಭಯಂಕರ ಟೈಮ್ ತೊಗೊಳುತ್ತೆ. ಟೂ ಹಂಡ್ರೆಡ್ ರುಪೀಸ್ಗೆ ನೀವು ಆರಾಮಾಗಿ ಒಳಗಡೆನೂ ಹೋಗ್ಬೋದು, ಕ್ಲೀನಾಗೂ ಹೋಗ್ಬೋದು. ಫೈವ್ ಹಂಡ್ರೆಡ್ ಅವರು ಅಲ್ಲೇ ಬಂದು ಜಾಯ್ನ್ ಆಯ್ತಾರೆ. ಫೈವ್ ಹಂಡ್ರೆಡ್ ತೊಗೊಳಕ್ಕೆ ಹೋಗ್ಬೇಡಿ, ಟೂ ಹಂಡ್ರೆಡ್ ತೊಗೊಳ್ಳಿ ಬೆಸ್ಟು. ಆರಾಮಾಗಿ ತಾಯಿ ದರ್ಶನ ಮಾಡ್ಕೊಳ್ಳಿ, ಕೈ ಮುಕ್ಕೊಳ್ಳಿ. ಒಳಗಡೆ ಪ್ರಸಾದ ಕೊಡ್ತಾರೆ, ಫ್ರೀ ಅನ್ನ ಪ್ರಸಾದಂ ಅಂತ ಇರುತ್ತೆ, ಅನ್ನ ಪ್ರಸಾದ ತಗೊಳ್ಳಿ. ಅದಾದಮೇಲೆ ಆಚೆ ಕಡೆ ಬನ್ನಿ, ಲೆಫ್ಟ್ ಸೈಡಲ್ಲೇ ಆಚೆ ಕಡೆ ಬಂದಿದ ತಕ್ಷಣನೇ ಗೇಟ್ ನಂಬರ್ ತ್ರೀನಲ್ಲಿ ಗೇಟ್ ನಂಬರ್ ತ್ರೀನಲ್ಲಿ ಬಂದಿದ ತಕ್ಷಣ, ಸಾರಿ ಗೇಟ್ ನಂಬರ್ ಟೂ ಅಲ್ಲಿ ಬಂದು ಲೆಫ್ಟ್ ಸೈಡಲ್ಲಿ ನಿಮಗೆ ಲಡ್ಡು ಸಿಗುತ್ತೆ. ಟಿಕೆಟ್ಸ್ನ ತೋರಿಸಿ ಅವರು ಲಡ್ಡೂಸ್ ಅವಾಗೇ ಕೊಡ್ತಾರೆ. ಅದ್ರಲ್ಲೂ ಆನ್ಲೈನು ಆಫ್ಲೈನ್ ಐತೆ. ಆನ್ಲೈನ್ ಹೋಗ್ಬಿಟ್ಟು ನೀವು ಲಡ್ಡೂಸ್ನ ತಗೊಳ್ಳಿ. ನಾನು ಎಕ್ಸ್ಟ್ರಾ ಲಡ್ಡು ತೊಗೊಂಡಿದ್ದೆ, ಹತ್ತು ಲಡ್ಡು. ಸೊ ಹತ್ತು ಲಡ್ಡು ಪ್ಲಸ್ ನನ್ನ ಟಿಕೆಟ್ಸ್ದು ನಾಲ್ಕು ಲಡ್ಡು, ಟೋಟಲ್ ಫೋರ್ಟೀನ್ ಲಡ್ಡೂಸ್ ನನ್ಗೆ ಬಂತು. ಓಕೆ, ಈಗ ಇನ್ನು ತಿರುಮಲನಲ್ಲೂ ನನಗೆ ಲಡ್ಡೂಸ್ ಐತೆ. ಅದು ಬೇರೆ ಟೇಸ್ಟು, ಇದು ಬೇರೆ ಟೇಸ್ಟ್. ಇದು ಗಾತ್ರನೂ ಕಡಿಮೆ. ಆಮೇಲೆ ಕೆಲವು ಐಟಮ್ಸ್ ಇದರಲ್ಲಿ ಭಾಳ ಕಡಿಮೆ, ಅಂದರೆ ಫ್ರೂಟ್ಸು ಡ್ರೈ ಫ್ರೂಟ್ಸು ಎಲ್ಲ ಇರಲ್ಲ. ಬಟ್ ತಾಯಿ ಪ್ರಸಾದ ತಗೊಳ್ಳೋದು ಮರಿಬೇಡಿ. ನೀವು ಬರೋ ಎಂಟ್ರೆನ್ಸ್ ಹಿಂಗೆ ಹಿಂಗೆ ಬಂದಿದ ತಕ್ಷಣ ಫಸ್ಟ್ ರೈಟ್ ತೊಗೊಂಡ್ರೆ ನಿಮಗೆ ದೇವಸ್ಥಾನದ ಕಡೆ ಕರ್ಕೊಂಡು ಹೋಗುತ್ತೆ. ದೇವಸ್ಥಾನ ಸ್ಟ್ರೈಟ್ ಹಿಂಗೆ ಹೋಗಿ ಅಲ್ಲಿಂದ ತಿರ್ಗಾ ವಾಪಸ್ ಹಿಂಗೆ ಬಂದರೆ ನಿಮಗೆ ಇಲ್ಲಿ ಕ್ಲೀನಾಗಿ ವೇಟು ಅನ್ನ ಪ್ರಸಾದ ಅಂತ ಇದೆ, ಆಯಿತಾ? ಇಲ್ಲಿ ಅನ್ನಪ್ರಸಾದ ಡೈರೆಕ್ಟಾಗಿ ಇಲ್ಲಿ ಅನ್ನಪ್ರಸಾದಕ್ಕೆ ನೀವು ಬರ್ಬೋದು. ನೋಡಿ, ಈ ಕಡೆಯಿಂದ ಬಂದು ಡೈರೆಕ್ಟಾಗಿ ಇಲ್ಲಿ ಅನ್ನಪ್ರಸಾದ, ಅನ್ನಪ್ರಸಾದ ನೋಡಿ ಈ ಜಾಗದಲ್ಲಿ ಕ್ಲೀನಾಗಿ ನಿಮ್ಗೆ ಕಾಣುತ್ತೆ. ಇಲ್ಲಿಗೆ ಬಂದರೆ ವೇಟು ಅನ್ನಪ್ರಸಾದ, ಫ್ರೀ ಅನ್ನಪ್ರಸಾದಂ ಸೆಂಟರ್ ಅಂತ ಇದೆ. ವೆಂಕಟೇಶ್ವರ ಫ್ರೀ ಅನ್ನಪ್ರಸಾದಂ ಡಿಸ್ಟ್ರಿಬ್ಯೂಷನ್ ಸೆಂಟರ್ ಅಂತ ಬರುತ್ತೆ. ಡೈರೆಕ್ಟಾಗಿ ಅಲ್ಲಿಗೆ ಬನ್ನಿ. ಇಲ್ಲಿ ಬಂದ್ಬಿಟ್ಟು ಅಂದರೆ ಈಗ ಅಮ್ಮನವ್ರ ದೇವಸ್ಥಾನದಿಂದ ಫುಲ್ ಸ್ಟ್ರೈಟಾಗಿ ಬಂದರೆ ನಿಮಗೆ ಇಲ್ಲೇ ಸಿಗುತ್ತೆ. ಓಕೆ, ಈಗ ತಿರುಮಲ ಹೊರಡೋಣ. ಓಕೆ, ಇವಾಗ ಟೈಮು ಹನ್ನೆರಡು ಗಂಟೆ ಐದು ನಿಮಿಷ, ಎರಡು ಗಂಟೆಗೆ ನಮ್ಗೆ ಅಲ್ಲಿ ದರ್ಶನ ಇರೋದು. ಸೊ ನಾವು ತಿರುಮಲ ಹೊರಡೋಣ.